ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉಡುಪಿಗೆ ಆಗಮಿಸ್ತಾ ಇರುವಂತದ್ದು. ಉಡುಪಿಗೆ ಆಗಮಿಸಿದಾಗ ಎರಡು ಕಿಲೋಮೀಟರ್ ವರೆಗೂ ಕೂಡ ರೋಡ್ ಶೋನಲ್ಲಿ ಮೋದಿ ಅವರು ಶ್ರೀಕೃಷ್ಣನ ಮಠಕ್ಕೆ ಹೋಗುವಂತದ್ದು. ಹಾಗಾಗಿ ಎರಡೂ ಬದಿಯಲ್ಲೂ ಕೂಡ ಜನರು ಸೇರಿರುವಂತದ್ದು. ಜನರು ಮೋದಿಯನ್ನು ಹತ್ತಿರದಿಂದ ನೋಡ್ಲಿಕ್ಕೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರುವಂತದ್ದು. ನನ್ನ ಜೊತೆಗೆ ಯುವ ಸಮೂಹ ಕೂಡ ಇರುವಂತದ್ದು. ಸಾಕಷ್ಟು ಮಹಿಳೆಯರು ದೂರದ ಊರುಗಳಿಂದ ಹಾಗೇನೆ ಸ್ಥಳೀಯವಾಗಿ ಕೂಡ ಬಂದಿರುವಂತದ್ದು. ಅವರನ್ನು ಮಾತಾಡ್ಸೋಣ. ಮೇಡಮ್, ಮೋದಿಯನ್ನ ಹತ್ತಿರದಿಂದ ನೋಡ್ಲಿಕ್ಕೆ ಬಂದಿದ್ದೀರಾ, ಹೇಗೆ ಅನ್ಸ್ತಾ ಇದೆ?
ಹೌದು, ನಾನು ಮೋದಿಜಿನ ಮೋದಿಜಿ ಅವರಿಗೆ ತುಂಬಾ ಹತ್ತಿರ ನೋಡ್ಲಿಕ್ಕೆ ಬಂದಿದ್ದೇನೆ ಬೆಳಿಗ್ಗೆಯಿಂದ. ತುಂಬಾ ತುಂಬಾ ಎಕ್ಸೈಟ್ಮೆಂಟ್ ಆಗ್ತಾ ಉಂಟು. ಸೊ ನಮ್ಮೂರಿಗೆ ಬಂದಿದ್ದು ತುಂಬಾ ಒಳ್ಳೆ ವಿಷಯ. So thank you Modiji, welcome to Udupi.
Madam, ನೀವು ಕೂಡ ಕಾರ್ಕಳದಿಂದ ಬಂದ್ರಿ, ದೂರದ ಅಂದ್ರೆ ಅರವತ್ತು ಕಿಲೋಮೀಟರ್ ಜರ್ನಿ ಮಾಡ್ಕೊಂಡು ಬಂದ್ರಿ, ಮೋದಿನ ನೋಡ್ಲೇಬೇಕು ಅಂತ ಹೇಗೆ ಅನ್ಸುತ್ತೆ?
ನನಗೆ ತುಂಬ ಮೋದಿ ಅಂದರೆ ತುಂಬ ಇಷ್ಟ. ನಾನು ಯಾವ ಸುಮಾರು ಸಲ ಅವ್ರು ಮಂಗಳೂರಿಗೆ ಬಂದಿದ್ದಾರೆ, ಆದರೆ ನಮಗೆ ನೋಡ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಈ ಸಲ ಸ್ಪೆಷಲ್ ಆಗಿ ಸಿಕ್ಸ್ಟಿ ಕಿಲೋಮೀಟರ್ಸ್ ಡ್ರೈವ್ ಮಾಡಿ ಬಂದಿದ್ದೇನೆ ನಾನು. ಬೆಳಿಗ್ಗೆ ಬೆಳಿಗ್ಗೆಯಿಂದ ಸಿಕ್ಸ್ ಓ ಕ್ಲಾಕ್ ಎದ್ದಿದ್ದೇನೆ, ಅಷ್ಟು ದೂರದಿಂದ ಬಂದಿದ್ದೇನೆ.
ಮೇಡಮ್, ಅದೇ ಪ್ರಧಾನಮಂತ್ರಿ ಆದ ಬಳಿಕ ಉಡುಪಿಗೆ ಮೊದಲ ಭೇಟಿ ಇದು, ಹೇಗೆ ಅನ್ಸುತ್ತೆ ಕೃಷ್ಣನ ಊರಿಗೆ ಬರ್ತಾ ಇರುವಂತದ್ದು?
ಸ್ವಲ್ಪ ಬಿಲೀವ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸಿ, ಅವರು ನಮ್ದು ಈ ಚಿಕ್ಕ ಊರಿಗೆ ಬಂದಿದ್ದಾರಂತ. ಜಸ್ಟ್ ಒಂದೊಂದು ಸ್ವಲ್ಪ ನೋಡ್ಲಿ ಅಷ್ಟೇ, ನಮಗೆ ತುಂಬಾ ಖುಷಿ ಆಗ್ತದೆ.
ಅಂದ್ರೆ ಹತ್ರದಿಂದ ನೀವು ಕೈ ಬೀಸ್ಬೇಕು ಅನ್ನೋದೆಲ್ಲ ಇದೆಯಾ?
ಹೌದು.
ಮೇಡಮ್, ನಿಮಗೆ ಹೇಗಿದೆ?
ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಉಂಟು, ಉಡುಪಿಗೆ ಬರ್ತಿದ್ದಾರೆ ಮೋದಿಜಿ ಅಂತ.
ಮೇಡಮ್, ಭಗವದ್ಗೀತೆಯ ಶ್ಲೋಕಗಳನ್ನು ಕೂಡ ಅವರು ಹೇಳ್ತಾರೆ.
ಹೌದು, ಅದು ತುಂಬಾ ಹೆಮ್ಮೆದ ವಿಚಾರ. ನಮ್ಮ ಡಾಕ್ಟರ್ಸ್ ಎಲ್ಲ ಅಲ್ಲಿ ಅವರ ಜೊತೆ ಅಲ್ಲಿ ದೇವಸ್ಥಾನದಲ್ಲಿ ಕಾಯ್ದಿದ್ದಾರೆ. ಅವರೆಲ್ಲರೂ ಕೂಡ ಅವರ ಜೊತೆ ಒಂದು ಗೀತವನ್ನು ಓದಲಿಕ್ಕೆ ವೇಟ್ ಮಾಡ್ತಿದ್ದಾರೆ. ಒಂದು ಕೃಷ್ಣ ಊರು, ಕೃಷ್ಣನೇ ಗೀತಾ ಎಲ್ಲ ಉಪದೇಶ ನಮಗೆ ಕೊಟ್ಟಿದ್ದಾರೆ. ಶ್ರೀ ಪ್ರಧಾನಮಂತ್ರಿ ನಮ್ಮ ಕೃಷ್ಣನ ಕ್ಷೇತ್ರಕ್ಕೆ ಬಂದು ನಮ್ಮ ಜೊತೆ ಗೀತವನ್ನು ಓದ್ತಿದ್ದಾರೆ. ಇದು ತುಂಬಾ ತುಂಬಾ ಗೌರವ ಮತ್ತು ಹೆಮ್ಮೆದೆ ಒಂದು ಮೂಮೆಂಟ್ ಆಗಿದೆ.
ಮೇಡಮ್, ಅಂದ್ರೆ ಹತ್ರದಿಂದ ನೋಡಿ ಅವ್ರನ್ನ ಕೈ ಬೀಸ್ಬೇಕು ಅಂತ ಬಂದಿದ್ದೀರಾ,
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಉಡುಪಿಗೆ ಒಂದು ಹೆಮ್ಮೆ ಆಗಿದೆ ಇದು.
ಹೇಗೆ ಅವರನ್ನು welcome ಮಾಡ್ತೀರಾ ಎಲ್ಲರೂ ಸೇರ್ಕೊಂಡು? ಇದು ಯುವ ಸಮೂಹದ ಮಾತಾಗಿರುವಂತದ್ದು. ಮೋದಿ ಅವರನ್ನ ಹತ್ತಿರದಿಂದ ನೋಡಬೇಕು, ಅವರತ್ತ ಕೈ ಬೀಸಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ದೂರದ ಊರುಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಯುವ ಸಮೂಹ ಬಂದಿರುವಂತದ್ದು. ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.